ಬರುವಾಗ ನಮ್ಮ ಮಾಯಿನ ಕರ್ಕೊಂಡು ಬರ್ತೀನಿ, ಹುಷಾರಿರ್ರಿ.
ಏಯ್, ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ ಬಾ.
ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ,
ನಾ ನಮ್ ಡ್ಯಾಡಿ ಕರ್ಕೊಂಡ್ ಬರ್ತೀನಿ.
ಬರುವಾಗ ನಮ್ಮ ತಂಗಿ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಣ್ತಮ್ಮರು ಒಟ್ಟರು ಕರ್ಕೊಂಡ್ ಬರ್ತೀನಿ.
ಸುಮ್ಮನೆ ನಮ್ಮ ಹೆಣ್ಮಕ್ಳು ಕುಂತಾರ ಅದಿರ್ಲವ ನಮ್ಮ ಅತ್ತಂಗಿರು ನಮ್ಮ ಮಾವಗಳು ಚಿಗೋಗಳು.
ಏಯ್ ಏಯ್, ಅಲ್ಲೇ ನೋಡ್ತೇವೆ ನನಗೆ ಕಿಸಬಾಯಿ ಇಲ್ಲಿ ನೋಡ ಅಚೆ ಗಿಚಕ
ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗಮಯ ಅಂದ್ರ ನಿಮ್ಮನ್ನೆಲ್ಲ
ಏಟ ತ್ಯಾಗಮಯ. ಏ ನೋಡಿ ಬಸ್ ಸ್ಟ್ಯಾಂಡ್ ದಿನ ನೋಡ್ತೀವಿ.
ಅಲ್ಲ, ನಿಮ್ಮನ್ನೆಲ್ಲ ಮುಂದೆ ಬಿಟ್ಟು ನಮ್ಮೆಲ್ಲ ಹಿಂದೆ ಕುಂತಾರ ನಮ್ಮ ಹೆಣ್ಮಕ್ಳು ನೋಡ.
ಅವೇ ಅವ್ರು ಯಾಕೆ ಹಿಂದೆ ಕುಂತಾರ ಹೇಳ?
ಎದಕ್ಕ
ನಮ್ಮ ದಕಡಿ ತಡಿದಾಗೋದಿಲ್ಲ.
ಹೋಗ್ಲಿ ಪಾಪ ಗಂಡ್ಮಕ್ಳು ಹಿಂಗಿಲ್ಲ ಅಂತಂದ್ಬಿಟ್ಟು
ಏಯ್ ಪಾಪ ಅಲ್ಲಿ ಪಾಪ ಕೊಡು ಇವು. ನೀ ಅವಕ್ ಹೋಗಿ ಪಾಪನ ಹತ್ತಿ ಅಲ್ಲ.
ಅಲ್ಲ
ಕಮಿಟಿ ಯಾರದಾರ ಅಂತ ಸುಮ್ಮ ಕೂತಾವ, ಆದ್ರೂ ಇಲ್ಲಿ ತನ ಬಂದಾವು. ಇನ್ನೊಂದ್ ಅರ್ಧ ತಾಸು ತಡದ್ರ ಮ್ಯಾಗ ಅವರೇ ಇರ್ತಾರ, ನಾವ ಕೆಳಗೆ ಹೋಗ್ತೀವಿ.
ನೋಡ ಪಕ್ಕ ನಾವು ಬಿಜಾಪುರ ಹುಡುಗಿ ಅದೀನಿ, ಹುಷಾರಿರ್ರಿ.
ಏ ಪಕ್ಕ ಹೈದರಾಬಾದ್ ಕರ್ನಾಟಕ ಮಂದಿ ಐತಿದ.
ಹುಷಾರಿರ್ರಿ. ನಮ್ಮ ಹೆಣ್ಮಕ್ಳು ನೋಡ್ರಿ, ಹೆಚ್ಚು ಕಮ್ಮಿ ಏನ್ರ ಅದ ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಒಬ್ಬವ
ಅವೇ ಅವ್ರನ್ನ ಯಾಕೆ ತರಿಸ್ತೇವೆ? ಅವರೆಲ್ಲ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಪ್ರಾಣ ಕೊಟ್ಟಂತ ಅವರ ಮಹಾನ್ ವ್ಯಕ್ತಿಗಳು. ಇವ ಊರಾಗ ಹತ್ತತ್ತು ಹುಡುಗರು ಗೋರಿ ಕಟ್ಟ್ಯಾರ ಇವ್ರು. ಅವರು
ಗೋರಿ ಕಟ್ಟಿಲ್ಲ, ನಿಮಗ್ ಮನಸ್ ಕೊಟ್ಟಿ ನಾವು. ನಿಜವಾದ ನಾವು ಪ್ರೀತಿ ಮಾಡೋರಂದ್ರ ನಾವ ಹುಡುಗಿಯರು.
ನನಕಿನ ಮೊದಲ ಆ ಮನಸ್ಸಿನಾಗ ಎಷ್ಟು ಮಂದಿ ಬಂದು ಹೋಗ್ಯಾರ ಏನು?
ಏ ಇಲ್ಲಪ್ಪ,
ನಿಮ್ಮ ಅಕ್ಕನ ಕರಿ, ನಿಮ್ಮ ಅಕ್ಕನ ಪಲ್ವಿನ ಮೈಕ್ ಇಲ್ಲೇ ತರುವ. ನೀ ಏನ್ ಮಾತಾಡ್ತಿ ಮಾತಾಡು.
ಏ ಮೇಲಾರಿ, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬ್ಯಾಡ್ ನೀ.
ನಿನ್ ತಂಟೆ ಬರ್ಲಿ ಹಾಗಾರ?
ನನ್ ತಂಟೆಗಲ್ಲ, ನಿಮ್ಮ ಅಕ್ಕನ್ ತಂಟೆಗ್ ಬರಾಕ್ ಹೋಗ್ಬೇಡ.
ಅಲ್ಲಿ ನಿಮ್ಮ ಅಕ್ಕನ ಬಿಡ್ತೀನಿ ಹಾಗಾರ, ನಿನ್ ತಂಟೆ ಬಿಡ್ತೀನಿ.
ಏಯ್,
ಯಾಕೆ ಸುಮ್ಮನೆ ನನ್ನ ಕೈ ಸಿಗ್ತೇವ?
ಹುಡುಗಿಯರ್ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ,
ಇಲ್ಲಿ ಬಾ. ಏ ಅಣ್ಣ, ಈ ಡೈಲಾಗ್ ಕೇಳ್ರಿ, ಏ ಇದನ್ನ ಕೇಳ್ರಿ ಮೊದಲ. ಹಾ
ಹುಡುಗಿಯರ ಎಷ್ಟ್ ನಿಯತ್ಲೆ ಪ್ರೀತಿ ಮಾಡ್ತಾರ ಗೊತ್ತಿತ್ತೆ ನಿನಗ?
ಶಾಂತಿ, ನೀವು ನಿಯತ್ತ ಪ್ರೀತಿ ಮಾಡಿದ್ರೆ ಇಷ್ಟು ಉತ್ತರ ಕರ್ನಾಟಕದ ಜಾನಪದ ಎದಕ್ಕೆ ಬಗ್ಗಾಕ ಬರ್ತೀವಿ ಇವು?
ನಾವು ಹಾಡಿಲ್ಲ ರಘುವೀರ್ ಹಾಡ, ಎಷ್ಟೊಂದದಾವ ಹಾಡಗಳು.
ಏನಂತ ಹಾಡ್ರಿ? ಹಾಡಿ ತೋರ್ಸನ್ನಕಿನ ಒಂದರ.
ಆ ಕಳ ಮಾರ್ಯವ ಒಳಗ ಹೋರಿ ಗುಣದಾವ
ಹಾ ಶಾಂತಿ, ಆಕಳ ಮಾರ್ಯ ಒಳಗೆ ಯಾಕೆ ಗುಣದವ?
ಹೋರಿ ಗುಣ
ಸಾಕಲ್ಲ, ಹೋರಿ ತಾಕತ್ ಏನನ್ನೋದ್ರ ಗೊತ್ತದಲ್ಲ. ನಿಮ್ದು ಹೆಂಗೈತಿ ಗೊತ್ತನ?
ಹೆಂಗ?
ಹಗ್ಗನ ಮಾರಿ ಅವರು ಒಳಗ ನರಿ ಗುಣದವರು, ಒಂದ ಫೋನ್ಯಾಗ ಐದೈದು ಸಿಮ್ ಮೇಂಟೈನ್ ಮಾಡೋರು.
ಐಫೋನ್ದಾಗ ಒಂದೇ ಸಿಮ್ ಮೇಂಟೈನ್ ಮಾಡಾಕ್ ಬರ್ತೈತ, ಐದೈದ್ ಬರಂಗಿಲ್ಲ.
ಯಾವ ಗೊತ್ತ್ರಿ, ಇನ್ಸ್ಟಾಗ್ರಾಮ್ ನಾಲ್ಕು ನಾಲ್ಕು ಐಡಿ ಇರ್ತಾವ.
ನೀವು ಮೇಂಟೈನ್ ಮಾಡಿರ್ದಿಲ್ ಕಾಣ್ತೈತ್, ಅದ್ಕೆ ಹೇಳ್ತೀರಿ.
ಏ ತಡಿ, ಇವ ನಿಮ್ಮ ಮಾವ ಹಳ ಮುಳ್ಳ ಒಲ್ಲಿ ಬಿಸ್ತಾನ ಅಥವಾ ಹಳ್ಳಿ ನಿಂದಿರ್ತಾನ? ಒಲ್ಲಿ ಬಿಸ್ತ. ಏ ಕಾಕ ತೆಳಕುಂದ್ರೆ. ಏ
ಏ ಮಾವ ಯಾಕೋಪ?
ಅವಿ ಬಿಡ, ಫ್ರೀ ದರ್ಶನ ಮಾಡಿಸ್ಯಾನ ಮತ್ತ.
ಮಾವು ಸ್ವಲ್ಪ 90 ಹೆಚ್ಚಾಗೈತಿ.
ಎದ್ರ ಸಂಬಂಧ ಕುಡಿಯಾತನ?
ಪಾಪ ಒಳಗ್ ಏನ್ರ ಫೀಲ್ ಇರ್ತೈತಿ.
ನಿಮ್ಮ ಚಿಗವ್ ಮಾಡಿದ ಕಷ್ಟಕ್ಕೆ ದುಃಖಕ್ಕೆ ಅವನು ಕುಡಿಯಾತನ.
ಹಂಗಿಲ್ಲ, ಹಂಗಿಲ್ಲ, ಅದು ಅವ್ರಿಗೆ ಖುಷಿ ಆದಾಗೆಲ್ಲ ಕುಡಿತಾರ ಅವ್ರು.
Okay, thank you, thank you so much ಅಂತ ಹೇಳ್ತಾ ಲಕ್ಷ್ಮೀ ಬಿಜಾಪುರ ಅವರ ಕಂಠ ಸೇರಿಲಿ. ಅಣ್ಣ ತೆಳಗ್ ಕೊಡ್ರಿ, ಹಿಂದ್ ತಾಯಂದ್ರ ಬಡಿಗೆ ತಗೊಂಡ್ ನಿಂತ್ರ ನಿಮಗ ನೋಡಗ. ಏ ಚಿಗ ಮುಂದೆ ಬನ್ನಿ ಹಂಗ. ಯಾವತ್ತು ಅಣಿಕೆ ಒಬ್ಬವ ಮುಂದೆ ಬರ್ರಿ ಬೇವ, ನೀವರ ಬರ್ರಿ ಸಾಕತ್ ನಮಗ. ಹಾ ಬರಬ್ಬರಿ ಬೆಚ್ಚಿಗವ್ ನೀ. ಬಾ ಬಾ ಮುಂದಕ್ಕೆ ಬಾ ಬೆಚ್ಚಿಗವ್ ಇನ್ನೋಟು. ಹಾ.